ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಮುಕ್ತವ್ಯಸನ ಬದುಕು ಹಸನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಮುಕ್ತವ್ಯಸನ ಬದುಕು ಹಸನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ Saragur ತಾಲೂಕಿನ kurnegala ಗ್ರಾಮದ ಶ್ರೀಯುತ ಪರಶಿವಪ್ಪ ರವರು. ಇವರು ಕಳೆದ 20 ವರ್ಷಗಳಿಂದ ಮದ್ಯಪಾನವನ್ನು ಸೇವಿಸ್ತಾ ಈ ಕುಡಿತದ ಜೀವನವನ್ನು ನಡೆಸ್ತಾ ಇದ್ರು. ಈ 20 ವರ್ಷದಲ್ಲಿ ಈ ಕುಡಿತವನ್ನ ಮಾಡ್ತಾ ಇದ್ದು ಇದರಿಂದ ಸಾಕಷ್ಟು ನೋವುಗಳನ್ನ, ಕೌಟುಂಬಿಕ ಸಮಸ್ಯೆ ಆಗಿರ್ಬೋದು, ವೈಯಕ್ತಿಕವಾಗಿ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಸಮುದಾಯದಲ್ಲಿನ ಸಮಸ್ಯೆಗಳನ್ನ ಎದುರಿಸ್ತಾ ಬರ್ತಾ ಇದ್ರು. ಈ ರೀತಿ ಕಳೆದ 20 ವರ್ಷಗಳಿಂದ ತಮ್ಮ ಕುಡಿತದ ಜೀವನವನ್ನ ನಡೆಸ್ತಾ ಈ ಕುಡಿತಕ್ಕೆ ದಾಸರಾಗಿ ತಮ್ಮ ಜೀವನವನ್ನ ನಡೆಸ್ತಾ ಇದ್ರು. ಪ್ರಸ್ತುತ ಈ 20 ವರ್ಷದ ಕುಡಿತವನ್ನ ಬಿಟ್ಟು ಒಂದು ಉತ್ತಮವಾದಂತಹ ಜೀವನವನ್ನ ನಡೆಸ್ತಾ ಇದ್ದಾರೆ. ಈ ಕುಡಿತವನ್ನ ಬಿಡೋ ನಿಟ್ಟಿನಲ್ಲಿ ಇವರು ಯಾವ ರೀತಿ ಎಲ್ಲ ಮುಂದೆ ಬಂದ್ರು, ಜೊತೆಗೆ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ನಡೆಸಿದಂತಹ ಮದ್ಯವರ್ಜನ ಶಿಬಿರದಲ್ಲಿ ಯಾವ ರೀತಿ ಎಲ್ಲ ಭಾಗವಹಿಸ್ತಾರೆ, ಆ ಶಿಬಿರದಲ್ಲಿ ಇವರಿಗೆಲ್ಲ ಯಾವ ರೀತಿ ಎಲ್ಲ ಅನುಭವ ಆಗುತ್ತೆ, ಯಾವ ರೀತಿಯ ತರಬೇತಿಯನ್ನ ಕೊಡಲಾಗುತ್ತೆ, ಈ ತರಬೇತಿಯ ನಂತರದ ಜೀವನ ಹೇಗಿದೆ ಅನ್ನೋದು ಕುರಿತು ಈ ಕುಡಿತವನ್ನ ಬಿಟ್ಟಿರೋ ಅನುಭವವನ್ನು ನಮ್ಮ ಜೊತೆ ಹಂಚಿಕೊಳ್ಳಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಪರಶಿವಪ್ಪ ಅವರು, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್.
ಹೇಗಿದೆ, ಹೇಗೆ ನಡೀತಿದೆ ಜೀವನ? ಈಗ ಕಳೆದ 20 ವರ್ಷಗಳಿಂದ ಮಾಡ್ತಿದ್ದಂಥ ಕುಡಿತವನ್ನ ಬಿಟ್ಬಿಟ್ಟಿದ್ದೀರಾ, ಈಗ ಜೀವನ ಹೇಗಿದೆ?
ಈಗ ಚೆನ್ನಾಗಿದೆ ಸರ್ ಜೀವನ. ಯಾಕಂದರೆ ಮೊದಲಕ್ಕೂ ಈಗೂ ಭಾರಿ ವ್ಯತ್ಯಾಸ ಇದೆ. ಯಾಕೆ ಆರೋಗ್ಯ ಎಲ್ಲ ಚೆನ್ನಾಗಿದೆ, ಮನೆ ಕಡೆ ಎಲ್ಲ ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ದಾರೆ. ಈಗ ನಮಗೆ ಗೌರವ ಕೊಡ್ತಾ ಇದ್ದಾರೆ. ಮೊದಲು ಗೌರವ ಕಡಿಮೆ ಇತ್ತು. ಯಾಕೆ ನಟ್ಟೆಗಳೆಲ್ಲ ಸರಿ ಇಲ್ವಲ್ಲ, ಈ ಬಲಿ ಕುಡ್ತಿ ಚಾಟದಿಂದ ಬಲಿಯಾಗಿದ್ದು.
ಹೌದು.
ಈಗೆಲ್ಲ ಆರ್ಥಿಕವಾಗಿ ಚೆನ್ನಾಗಿದ್ದೀವಿ, ಏನು ಸಮಸ್ಯೆ ಇಲ್ಲ. ಜಮೀನು ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾ ಇದ್ದೀವಿ, ಆರೋಗ್ಯನೂ ಚೆನ್ನಾಗಿದೆ. ಮತ್ತು ನಿಮ್ಮಂಥ ಗಣ್ಯ ವ್ಯಕ್ತಿಗಳೆಲ್ಲ ಮಾತಾಡೋಕೆ ನಮ್ಗೆ ಭಾರಿ ಖುಷಿಯಾಗಿ ಹೆಮ್ಮೆ ಪಡ್ತಾ ಇದೆ, ಹೆಮ್ಮೆ ಪಡ್ತಾ ಇದ್ದೀವಿ.
ಈಗ ಆ 20 ವರ್ಷದ ಜೀವನಕ್ಕೂ ಈಗಿನ ಜೀವನಕ್ಕೂ ಹೋಲ್ಸ್ಕೊಂಡ್ರೆ ಬಹಳಷ್ಟು ವ್ಯತ್ಯಾಸ ಕಂಡು ಬರ್ತದೆ.
ವ್ಯತ್ಯಾಸ ಇದೆ, ವ್ಯತ್ಯಾಸ ಇದೆ ಸರ್, ಖಂಡಿತ ವ್ಯತ್ಯಾಸ ಇದೆ. ಇನ್ನೇನಂತಾರೆ ಆಗೋದು ಬೇಡ ಘಟನೆ, ಇನ್ನಿಲ್ಲ, ಇನ್ನು ಮಾಡಲ್ಲ, ಬೇಕಾಗಿಲ್ಲ ಅನ್ನೋದು ನನ್ನ ಭಾವನೆ.
ಈಗಲೂ ಕುಡಿಬೇಕು ಅಂತ ಏನಾದ್ರು ಅನಿಸ್ತದಾ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಬೇಕಾಗಿಲ್ಲ, ಅದನ್ನು ಬೇಡನೇ ಅಂತ ಚಿಂತೆ ಮಾಡ್ತಾ ಇರೋದು, ಏನು ಸಮಸ್ಯೆ ಇಲ್ಲ. ಈಗ ನಮ್ಗೆ ಆ ಫ್ಯಾಮಿಲಿ ಎಲ್ಲ ಚೆನ್ನಾಗಿ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಯಾಕೆ ಮನೆ ಕಡೆ ಎಲ್ಲ ಚೆನ್ನಾಗಿದ್ದೀವಿ. ಇದು ಬಿಡ್ತೋಟಿಂದ ಖುಷಿಯಾಗಿದ್ದೇನೆ ಸರ್, ಖುಷಿಯಾಗಿದ್ದೇನೆ, ಏನು ತೊಂದರೆ ಇಲ್ಲ.
ಖುಷಿಯಾಗಿದ್ದೀರಾ? ಈಗ ತಾವು ಕಳೆದ 20 ವರ್ಷಗಳಿಂದ ಈ ಕುಡಿತವನ್ನ ಮಾಡ್ತಾ ಇದ್ರಿ. ಮೊದಲು ಈ ಕುಡಿತವನ್ನ ಹೇಗ್ ಪ್ರಾರಂಭಿಸಿದ್ರಿ? ಇದಕ್ಕೇನಾದ್ರೂ ಕಾರಣ ಐತಾ?
ಕಾರಣ ಏನಿದೆ ಸರ್, ಹಂಗೆ ಫ್ರೆಂಡ್ಶಿಪ್ ಲೆವೆಲಲ್ಲಿ ಹಿಂಗೆ ಫ್ರೆಂಡ್ಶಿಪ್ಪಲ್ಲಿ ಸೇರ್ಕೊಂಡು ಗೊತ್ತೇ ಇಲ್ಲ ಏನ ಅಂತ ಅಲ್ವಾ. ಇದೇ ಒಂದ್ಸರಿ ಅದು ಮಾಡಿದಾಗ ಮತ್ತೆ ಮತ್ತೆ ಹಂಗೆ ರೂಢಿಯಾಗಿ ಚಟ ಕಲ್ತ್ಕೊಂಡದಾಯಿತು. ಅದರಿಂದ ಈ ಮಟ್ಟಕ್ಕೆ ನಿಂತ್ಕೊತು.
ನಾವೇ ವಾಲಂಟ್ರಿ ಆಗಿ ಈಗ ಸಿದ್ಧಾರ್ಥಕ್ಕೆ ಹೋಗಿ ಬೇಡ ಇನ್ನು ಆರ್ಥಿಕವಾಗಿ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶಕ್ಕೆ ನಮ್ಮ ಮಹೇಶ್ ಅಂತಿದ್ರು ಮುದ್ಕೊಂಡು ಅಲ್ವಾ, ಅವರು ಚಂದ ಸಹಕಾರ ಕೊಟ್ಟು ಹೋಗು ಪರಶಿವಪ್ಪನವ್ರು ಬೇಡಿ, ಚೆನ್ನಾಗಿರಿ ಅಲ್ವಾ, ನಿಮ್ಮ ಜೀವನ ಚೆನ್ನಾಗಿರಲಿ ಅಂತ ಅವ್ರಿಗೂ ಧನ್ಯವಾದ ಹೇಳ್ಬೇಕು ಇವತ್ತು.
ಅಂದ್ರೆ ಕುಡಿತವನ್ನ ಶುರು ಮಾಡ್ಲಿಕ್ಕೆ ತಮ್ಗೆ ಯಾವ್ದೇ ರೀತಿಯ ಕಾರಣ ಇರಲಿಲ್ಲ, ಯಾವ್ದೇ ರೀತಿಯ ಸಮಸ್ಯೆ ಇರಲಿಲ್ಲ.
ಕಾರಣ ಇರಲಿ ಸರ್, ಕಾರಣ ಇರಲ್ಲ, ಅದು ಖುಷಿಗಾಗಿ ಇದು ಕೊಡೋದು ಈ ಮಟ್ಟಕ್ಕಾಯಿತು.
ಕೇವಲ ಒಂದು ಖುಷಿಗಾಗಿ ಕುಡಿಯೋದಕ್ಕೆ ಶುರು ಮಾಡ್ತೀರ. ಮೊದಲನೇ ಸಲ ಕುಡಿದಾಗ ತಮ್ಗೆ ಏನ್ ಅನಿಸ್ತು?
ಏನಿಲ್ಲ ಸರ್, ಒಂಥರ ಮಜಾ ಅನ್ನೋ ಕಾಣ್ತು ಅಷ್ಟೆ, ಅದರಲ್ಲಿ ಏನಿಲ್ಲ.
ಹ್ಮ್ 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 ಹ್ಮ್
ಒಂಥರ ಖುಷಿಯನ್ನ ಕಾಣ್ತು, ಇದ್ರ ಕುಡಿದು ಚಂದ ಅನ್ನೋ ಕಾಣ್ತು.
ಹ್ಮ್
ಇತ್ತೀಚೆಗೆ ಬರ್ತಾ ಬರ್ತಾ ಅಯ್ಯೋ ಆರೋಗ್ಯನೇ ಕೆಡಕ್ಕೆ ಶುರು ಮಾಡ್ತಲ್ಲ ಅಲ್ವಾ.
ಹ್ಮ್
ಏನೋ ಆ ದೇವ್ರ ಕೃಪೆ, ಆ ಭಗವಂತ ಕರುಣಿಸಿ ನಮ್ಮ ತಕ್ಕೋಗೊಂದು ದಾರಿಗೆ ನಿಲ್ಲಿಸ್ತ.
ಹ್ಮ್ ಹ್ಮ್. ಈಗ ಕಳೆದ 20 ವರ್ಷದಿಂದ ಕೇವಲ ಒಂದು ಖುಷಿಗಾಗಿ ಕುಡಿಯೋಕೆ ಶುರು ಮಾಡ್ತೀರಾ, ಅದಾದ ನಂತರ ಅದೊಂದು ಚಟವಾಗಿ ಬದಲಾಗ್ಬಿಡುತ್ತೆ.
ಹೌದು ಸರ್.
ಅದಾದ ನಂತರ ಯಾವ ರೀತಿ ಕುಡ್ತಾ ತಮ್ಮನ್ನ ಆವರಿಸ್ಕೊಬಿಡ್ತು?
ಯಾವ ವರ್ಷ ವರ್ಷ ಸರ್ ಅದೇನು ಅದು ಇದ್ದಕ್ಕಿದ್ದಾಲೆ ಅಂತ ಆಟೋಮೆಟಿಕ್ ಆಯಿತು.
ಹ್ಮ್
ಯಾಕೆ ಕುಡಿಬೇಕು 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 ಅನ್ನಿಸ್ತು, ಆ ಥರ ನಡ್ಕೊಂಬಿಡ್ತು.
ಹ್ಮ್ ಹ್ಮ್
ಅದೇ ಸಮಸ್ಯೆ ಆಯ್ತು, ಅದೇ ಕಂಟಿನ್ಯೂ ಆಗೋಯ್ತು.
ಹ್ಮ್. ಯಾಕೆಂದ್ರೆ ತಮ್ಮ ಮನಸ್ಸು ತಮ್ಮ ಹಿಡಿತದಲ್ಲಿ ಇರಲಿಲ್ಲ.
ಹಿಡ್ದಿಲ್ಲ, ಇಲ್ಲ, ಖಂಡಿತ ಇಲ್ಲ ಅದು.
ಹ್ಮ್
ಆ ಥರ ಜೀವನ ಸಾಗಿಸ್ತು.
ಹ್ಮ್ ಹ್ಮ್
ಇನ್ನೆಂತೂ ಬೇಡ, ನೆಮ್ಮದಿಯಾಗಿರೋದಂತೂ ಜೀವನ ಇನ್ನು.
ಹ್ಮ್. ಕುಡಿಬೇಕು ಕುಡಿಬೇಕು ಅಂತ ಏಕೆ ಅನಿಸ್ತಾ ಇತ್ತು?
ಅದೇ ಸರ್, ಅಯ್ಯೋ ಕುಡಿಬೇಕು, ಸುಮ್ಮನೆ ಮನಸ್ಸಾಗೆ ಕುಡಿಬೇಕು ಕುಡಿಬೇಕು, ಅಷ್ಟೇ ಸಮಸ್ಯೆ ಸರ್.
ಹ್ಮ್. ಏನ್ ಕೆಲಸ ಮಾಡ್ತಾ ಇದ್ರಿ ತಾವು?
ನಾವು ಜಮೀನಿಗೆ ಆರಂಭ ಏರ್ ಕಟ್ಟೋದು, ಅದೇ ಹತ್ತಿ ಬಿಡಿಸೋದು, ಅವಾಗ ಸ್ವಲ್ಪ ನಾಟಿ ಮಾಡೋದು, ಬೇರನ್ಗಳು ಬೇಯಿಸೋದು, ತಂಬಾಕು ಬೇರಲ್ಲು, ಇಷ್ಟೇ ಕೆಲಸ.
ಹ್ಮ್ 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 ಹ್ಮ್. ತಮ್ಮ ಕುಟುಂಬದಲ್ಲಿ ಯಾರ್ಯಾರೆಲ್ಲ ಇದ್ದೀರಾ, ಏನೇನು ಕೆಲಸ ಮಾಡ್ತಾ ಇದ್ರಿ?
ನಮ್ಮ ಕುಟುಂಬದಲ್ಲಿ ನಮ್ಮ ಮಿಸ್ಸಸ್ ಸಹಜ ಜಾಗ್ರತೆ.
ಹ್ಮ್
ನಮ್ಮ ಮಗಳು ಅತಿಶಯ ಶಿಕ್ಷಕರಾಗಿ ಕೆಲಸ ಮಾಡ್ತಾಯಿದ್ದಾಳೆ kurnegala ದಲ್ಲಿ.
ಹ್ಮ್
ಮಗನು ಹ್ಯಾಂಡ್ಫುಟ್ಲ ಕಂಪ್ನಿ ಕೆಲಸ ಮಾಡ್ತಾಯಿದ್ದಾನೆ.
ಹ್ಮ್. ಈಗ ತಾವು ಈ ರೀತಿ ಕುಡಿತಿರೋದು ಗೊತ್ತಾದ ಮೇಲೆ ತಮ್ಮ ಕುಟುಂಬದವ್ರು ಏನಾದ್ರು ಇದು ನೀವು ಮಾಡ್ತಾರ ತಪ್ಪು ಅಂತ ನಿಮ್ಗೆ ಏನಾದ್ರು ಹೇಳಿದ್ದುಂಟಾ?
ಹೇಳಿದ್ರು ಸರ್, ಹೇಳಿದ್ರು ಖಂಡಿತ ಬ್ಯಾಡೆ ಅಂತೆ ಕುಟುಂಬದಲ್ಲೇ ಬೇಡಪ್ಪ ಬಿಟ್ಬಿಡು, ಇವೆಲ್ಲ ಬೇಡ, ನಾವು ಚೆನ್ನಾಗಿರೋಣ ಅಂತೆಲ್ಲ ಮನೆಯೆಲ್ಲ ಪ್ರೆಜರ್ ಹಾಕೆಲ್ಲ ಮಾಡಿ ನಾನು ಕೊನೆಗೆ ಏನು ಬೇಡ ಅವ್ರ ಮಾತು ತಕ್ಕೊಂಡು ವಾಲಂಟ್ರಿಯಾಗಿ ನಾನು ಕ್ಯಾಂಪ್ಗೆ ಹೋದೆ ಸರ್.
ಹ್ಮ್ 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 ಹ್ಮ್
ವಾಲಂಟ್ರಿಯಾಗಿ ಅವರು ಫೋರ್ಸ್ ಮಾಡಿ ಮಾಡಿ ಸಾಕಾಯಿತು, ಗಮನ ಕೊಡ್ತಿದ್ದಿಲ್ಲ.
ಹ್ಮ್ ಹ್ಮ್
ಕೊನೆಗೆ ನಾನೇ ವಾಲಂಟ್ರಿಯಾಗಿ ಹೋಗಲೇಬೇಕು, ನಾ ಚೆನ್ನಾಗಿರ್ಬೇಕು ಆರ್ಥಿಕವಾಗಿ ಅಂತ ಹೋದೆ ಸರ್.
ಹ್ಮ್. ಈಗ ತಾವು ಮೊದಲು ಈ ಥರ ಕುಡಿತಿದ್ದಾಗ ತಮ್ಗೇನೋದು ಅದು ತಪ್ಪು ಅಂತ ಅನಿಸಿರ್ಲಿಲ್ವಾ? ಅಥವಾ ತಮ್ಮ ಗ್ರಾಮದಲ್ಲಿ ಈ ಥರ ಕುಡಿತಕ್ಕೆ ಬಲಿಯಾಗಿ ಯಾರಾದರೂ ಸಮಸ್ಯೆಗಳು ಅನುಭವಿಸಿದ್ದನ್ನು ತಾವು ಗಮನಿಸಿರ್ಲಿಲ್ವಾ?
ಗಮನಿಸಿದ್ದು ಸರ್, ಗಮನಿಸಿದ್ರು ಆದ್ರೂ ಮೈಂಡಿಗೆ ಬರ್ತಿತ್ತಿಲ್ಲ ಅದು, ಮನಸ್ಸು ಬರ್ಸ್ತೇ ಇತ್ತಿಲ್ಲ, ಯಾಕೆ ಈ ಥರ ಮಾಡ್ತೀನಿ ಅಂತ ಮೈಂಡ್ಗೆ ವರ್ಕೌಟ್ ಆಯ್ತಿಲ್ಲ ಅದು.
ಹ್ಮ್ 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 ಹ್ಮ್
ನೋಡಿ ಇವಾಗ ನಾನು ಯಾವ ಕ್ಯಾಂಪ್ಗೆ ಹೋದೆ ಇನ್ನಾದರೂ ಇದ್ದೇನೆ ಬೇಡ ಅನ್ಸ, ಗಮನನೇ ಇಲ್ಲ ಅದರಲ್ಲಿ.
ಹ್ಮ್ ಹ್ಮ್. ಈಗ ಕಳೆದ 20 ವರ್ಷದಿಂದ ಈ ರೀತಿ ಕುಡಿತವನ್ನ ಮಾಡ್ತಾ ಮಾಡ್ತಾ ಅದಕ್ಕೆ ಈ ಕುಡಿತಕ್ಕೆ ಬಲಿಯಾದಂಥ ಸಂದರ್ಭದಲ್ಲಿ ತಮಗೆ ವೈಯಕ್ತಿಕವಾಗಿ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಯಾವ ರೀತಿ ಎಲ್ಲ ತಮಗೆ ಉದ್ಭವ ಆಯಿತು?
ಆರೋಗ್ಯ ಸಮಸ್ಯೆ ಇತ್ತು ಮಧ್ಯ ಮಧ್ಯೆ ಸರ್.
ಹ್ಮ್
ಹೊಟ್ಟೆ ನೋವು ಬರ್ತಿತ್ತು, ಆಮೇಲೆ ಊಟ ಸೇರ್ತಿತ್ತಿಲ್ಲ, ಊಟ ಅಂತೂ ಸೇರ್ತಿತ್ತಿಲ್ಲ.
ಹ್ಮ್
ಅದೇ ನಮ್ಗೆ ದೊಡ್ಡ ಸಮಸ್ಯೆ ಆಗಿದ್ದು.
ಹ್ಮ್
ಅದೇ ಒಂದು ದೊಡ್ಡ ಇದಾಗ್ಬಿಟ್ಟಿತ್ತು. ಈಗ ಅದು ಸಮಸ್ಯೆ ಇಲ್ಲ ಈಗ.
ಹಾಂ
ಅದೇ ಕೈ ಕಾಲು ಒಂಥರ ಸೆಳೆತ ಬರೋದು, ಹೊಟ್ಟೆ ನೋವು, ಹೊಟ್ಟೆ ಉಬ್ರಕ್ಕಾಗೋದು, ಇವೆಲ್ಲ ಕಾರಣಗಳಾಯ್ತಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ತಲೆ ಸುತ್ತ ಬರೋದು, ಇವೆಲ್ಲ ಕಾರಣಗಳಾಯ್ತಿದೆ ಸರ್.
ಹ್ಮ್ ಹ್ಮ್.
ಅವೆಲ್ಲ ಯೋಚನೆ ಮಾಡಿ ಬೇಡ ಅಂತ ವಾಲಂಟ್ರಿಗೆ ನಾನೇ ಓದಿದ್ದು.
ಈಗ ದಿನದಲ್ಲಿ ಎಷ್ಟೊತ್ತು ಕುಡಿತಾ ಇದ್ರಿ, ಎಷ್ಟು ಖರ್ಚು ಮಾಡ್ತಾ ಇದ್ರಿ ಕುಡಿತ ಮಾಡೋದಕ್ಕೆ
ನಾವು ಲೆಕ್ಕ ಇಲ್ಲ ಸರ್, 1,000ದಿಂದ 1,500 ಗಂಟು ವೆಚ್ಚ ಮಾಡ್ತಾಯಿದ್ದೆ ದಿನಕ್ಕೆ.
ದಿನಕ್ಕೆ? ಹಾಂ
ಟೈಮಲ್ಲಿ ಎಲ್ಲ ಟೈಮಲ್ಲ, ಯಾವಾಗ ಹಣ ಸಿಕ್ಕುತ್ತಾ ಆ ರೀತಿ
ಹಾಂ. ಎಲ್ಲಿ ಬರ್ತಾ ಇತ್ತು ತಮಗೆ ದುಡ್ಡು ಕುಡಿಯೋಕೆ ಎಷ್ಟೊಂದು?
ಸಂಪಾದನೆ ಮಾಡ್ತೀನಿ ಸರ್. ಜಮೀನಲ್ಲಿ ಸಂಪಾದನೆ ಮಾಡ್ತಿದ್ದೆವು.
ಹಾಂ ಹಾಂ.
ಆಮೇಲೆ ನಾವೆಲ್ಲ ಕೆಲಸ ಚೆನ್ನಾಗಿ ಮಾಡ್ತಿದ್ದೆವು, ವ್ಯವಸಾಯ ಚೆನ್ನಾಗಿತ್ತು.
ವ್ಯವಸಾಯ ಚೆನ್ನಾಗಿತ್ತು.
ಹಿಂಗೆ ಹೋಗೋದು ಕೆಲಸ ಯಾವ ನಮ್ಗೆಲ್ಲ ಕಸುಬು ಕಲ್ತಿದ್ವಲ್ಲ, ಎಲ್ಲಾರ ದುಡ್ಡು ಅದಕ್ಕೊಂದು ದುಡ್ಡು ಅದು ಸಿಗ್ತಾಯಿತ್ತು,
ಎಲ್ಲಾದ್ರೂ ಒಂದು ಹೊಂದಿಸ್ತಾ ಇದ್ರಿ.
ಒಂದಿಸ್ತಾ ಇದ್ದು.
ಹ್ಮ್
ಈಗ ಅದು ಹೊಂದ್ಸೋದು ಬೇಡ, ಅದೇನೂ ಬೇಡ, ಮನೇಲಿ ಚೆನ್ನಾಗಿ ಆರಾಮ ಮಾಡ್ಕೊಂಡು ಮನೆ ಫ್ಯಾಮಿಲಿ ಜೊತೆ ಚೆನ್ನಾಗಿರೋ ಅಂತ ಇಷ್ಟಪಡ್ತೇನೆ ಸರ್.
ಹ್ಮ್ ಹ್ಮ್. ಈಗ ತಾವು ಈ ರೀತಿ ವ್ಯವಸಾಯ ಮಾಡ್ಕೊಂಡು ಜೀವನ ನಡೆಸ್ತಿದ್ದರು, ಈ ರೀತಿ ಕುಡಿದಂಥ ಸಂದರ್ಭದಲ್ಲಿ ತಮಗೆ ವೈಯಕ್ತಿಕವಾಗಿ ಆರೋಗ್ಯ ಸಮಸ್ಯೆಗಳಾಗ್ತಿದ್ದಾಗ ಕೆಲಸ ಮಾಡ್ಲಿಕ್ಕೆ ಆಗ್ತಿತ್ತಾ?
ಕೆಲಸ ಮಾಡ್ತಿದ್ದೆ ಸರ್, ಕೆಲಸ ಮಾಡ್ತಿದ್ದೆ, ಕೆಲಸದಲ್ಲಿ ಪ್ರಾಬ್ಲಮ್ ಇದ್ದಿಲ್ಲ.
ಹ್ಮ್ ಹ್ಮ್. ಆಗ್ಲೂ ಕುಡಿದು ಕೆಲಸ ಮಾಡ್ತೀರಾ?
ಹಾಂ, ಕೊಡ್ದು ಮಾಡ್ತಿದ್ದೆ ಸರ್. ಅದು ನಿಜ ಹೇಳ್ಬೇಕಲ್ವಾ, ಸುಳ್ಳೇನೇ ಆಡಿದ್ರೆ ಆಡಬಾರ್ದು.
ಹಾ, ಹೌದು, ಕುಡ್ದೋ ಕೆಲಸ ಮಾಡ್ತೀರಿ.
ಹಾಂ,
ಈಗ ತಾವು ಈ ರೀತಿ ಕುಡಿಯೋದ್ರಿಂದ, ಈ ಮದ್ಯಪಾನಕ್ಕೆ ದಾಸರಾಗೋದ್ರಿಂದ ತಮ್ಮಿಂದ ತಮ್ಮ ಕುಟುಂಬಕ್ಕೆ ಏನಾದ್ರು ತೊಂದರೆ ಆಗ್ತಿತ್ತಾ?
ತೊಂದರೆ ಆಗ್ತಿತ್ತು ಸರ್, ತೊಂದರೆ ಆಗ್ತಿತ್ತು.
ಹ್ಮ್ ಹ್ಮ್
ಮನೇಲಿ ಹೋದಾಗ ಗುಡ್ಕೋದಾಗ ಒಂದು ಗಲಾಟೆ ಮಾಡೋದು, ಮಾತುಗಳಾಡೋದು, ಆಮೇಲೆ ಟೈಮಿಂಗ್ಸ್ಗೆ ಊಟ ಮಾಡೋಗಿಲ್ಲ, ಅವ್ರು ಕರೆದೋತ ನಾವು ಊಟ ಮಾಡೋಗಿಲ್ಲ, ಅವ್ರ ಜಮೀನಿಗೆ ನಾವು ಅವ್ರ ಮನೆಗೆ ಬಂದು ಏನಾರ ನಾವು ಜಮೀನಿಗೆ ತಗೊಬನ್ನಿ ಅನ್ನೋದು, ಇವೆಲ್ಲ ಕಾರಣಗಳಾಯ್ತಿದ್ದ.
ಹ್ಮ್ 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 ಹ್ಮ್. ಅವ್ರು ನಿಮ್ಗೇನು ಹೇಳ್ತಿರ್ಲಿಲ್ಲ ಈ ಥರ ಸಮಸ್ಯೆ ಆಯ್ತಿದ್ದಾಗ?
ಹೇಳ್ತೀವಿ ಸರ್, ಮನೆಯಲ್ಲೆಲ್ಲ ಕುಟುಂಬದೆಲ್ಲ ಹೇಳ್ತಿದ್ರು.
ಹ್ಮ್.
ಯಾಕಂದ್ರೆ ಈಗ ನಮ್ಮ ಮಕ್ಕಳೆಲ್ಲ ಮೆಜಾರಿಟಿ ಆದವಲ್ಲ, ಆ ತೊಂಡಿಂದ.
ಹೌದು. ಯಾಕಂದ್ರೆ ತಮ್ಮ ಮಕ್ಕಳು ಕೂಡ ಒಂದು ಶಿಕ್ಷಣ ಪಡ್ಕೊಂಡು ಒಂದು ಹಂತಕ್ಕೆ ಬಂದಿದ್ರು, ಅವರು ತಮಗೆ ಈ ರೀತಿ ಹೇಳೋದಾದ್ರೂ ಮಾಡ್ತಾ ಇದ್ರಾ?
ಹಾಂ, ಹೇಳ್ತಿದ್ರು ಮಗಳು ಮಗ ಎಲ್ಲ ಮಾಡ್ತಿದ್ರು.
ಹ್ಮ್ ಹ್ಮ್. ತಾವು ಕೇಳ್ತಿರ್ಲಿಲ್ಲ.
ಕೇಳ್ತಿತ್ತಿಲ್ಲ, ಕೇಳ್ದೇ ಮಿತ್ಮೀರಿದ್ದು.
ಹ್ಮ್
ಕೊನೆಗೆ ನಾವೇ ನಮ್ಗೆ ಹಣ ಬರೋ ಏನು ಹೆಂಗೆ ಬರ್ತಾವ ಅನ್ನೋ ಕಾರಣಕ್ಕಾಂತರವಾಗಿ ನಾನೇ ಕ್ಯಾಂಪ್ಗೆ ಹೋಗ್ಬೇಕಾದ್ರೆ ವಾಲಂಟ್ರಿಯಾಗಿ ನಮ್ಮ ಮನೇಲಿ ಪ್ರಯೋಜನ ಮಾಡಿದ್ರು, ನೀವೇನು ಬಂದು ಮತ್ತೆ ಕುಡಿಯೋದು ಗಿಡಿಯೋದು ಮಾಡಿದ್ರೆ ಹೋಗಬೇಡ, ಯಾಕೆ ಪುನಃ ಕೆಟ್ಟ ಹೆಸರು ತಗೊಳೋದು ಬೇಡ, ಹೋಗಿ ಅಂತ ಅದನ್ನೂ ಹೇಳಿದ್ರು ಮನೇಲಿ.
ಹ್ಮ್ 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 ಹ್ಮ್
ಇಲ್ಲ ನಾನು ಬಿಟ್ಬಿಡ್ತೀನಿ, ನೇರವಾಗಿ ಕ್ಯಾಂಪ್ ಹೋಗ್ತೀನಿ ಅಂದ್ಬಿಟ್ಟು ಅವರೇ ಮನೆಯೆಲ್ಲ ಬೆಟ್ಟ ಬರಿ ಎಲ್ಲನೂ ಹಾಕಿ ಎಲ್ಲ ಕಳಿಸ್ಕೊಟ್ರು.
ಹ್ಮ್ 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 ಹ್ಮ್. ಕುಟುಂಬದವರು ಹೇಳಕ್ಕೂ ಮುಂಚೆ ತಮ್ಮ ಮನಸ್ಸಿಗೆ ಬಂತ ಈ ರೀತಿ ಕುಡಿತವನ್ನ ಬಿಟ್ಬಿಡ್ಬೇಕು, ಒಂದು ಒಳ್ಳೆ ಜೀವನ ಮಾಡ್ಬೇಕು, ನನ್ನಿಂದ ಯಾವ್ದಾರು ತೊಂದರೆ ಆಗ್ಬಾರ್ದು ಯಾರಿಗೂ?
ಬತ್ತ ಸರ್, ಬಂದಿತ್ತು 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 ಬಂದಿತ್ತು. ನಾನು ಕ್ಯಾಂಪ್ಗೆ ಹೋಗ್ಬೇಕಾದ್ರೆ ಒಂದು ತಿಂಗಳಂತೆ ಬಂದಿತ್ತು ಅದು.
ಕ್ಯಾಂಪ್ಗೆ ಹೋಗೋಕ್ಕೂ ಮುಂಚೆ ಒಂದು ತಿಂಗಳು ಮುಂಚೆ.
ನಾನು ಕ್ಯಾಂಪ್ನೇ ಕಾಯ್ತಾ ಇದ್ದೆ, ಯಾಕೆ ಯಾವ ಟೈಮ್ ಕ್ಯಾಂಪ್ ಮಾಡಿದಾರೋ ಹೋಗ್ಬೇಕು ಹೋಗ್ಬೇಕು ಅಂತ ಮನ್ಸಲ್ಲಿ ಹುಟ್ಬಿಡ್ತು.
ಹ್ಮ್. ಹಾ. ಹ್ಮ್
ಮನ್ಸಲ್ಲಿ ಹುಟ್ಟಿದಾಗಲೇ ನಾವು ಹೋದ್ದು.
ಹ್ಮ್ ಹ್ಮ್.
ಏನ್ ಕಾರಣ ಆಯ್ತು ಆ ಮನಸ್ಸಲ್ಲಿ ಉಟ್ಕೊಳ್ಳೋಕೆ?
ಅಯ್ಯೋ, ಮನೆಗಳ ನಮ್ಮ ಮಗಳೆಲ್ಲ ಎಜುಕೇಷನ್ ಇದೆ, ದೊಡ್ಡವರಾಗಿದ್ದಾರೆ.
ಹ್ಮ್
ಮಗನು 22-24 ವರ್ಷ, ಅವನಿಗೆ ಮದುವೆ ಮಾಡಬೇಕು, ಇನ್ನೆಲ್ಲ ಹಿಂಸ ಜವಾಬ್ದಾರಿ ಇದೆ ಅಂದ್ಬಿಟ್ಟು ಆ ಕಾರಣಕ್ಕಾಂತರವಾಗಿ ನಾ ಈ ತೀರ್ಮಾನಕ್ಕೆ ಬಂದೆ ಸರ್.
ಹ್ಮ್ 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 ಈ ರೀತಿ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಕಡೆಯಿಂದ ನಡೆದಂಥ ಮದ್ಯವರ್ಜನ ಶಿಬಿರದ ಬಗ್ಗೆ ತಮಗೆ ಯಾರು ಮಾಹಿತಿ ಕೊಟ್ಟರು? ಆಗ ಮಾಹಿತಿ ಕೊಟ್ಟಂಥ ಸಂದರ್ಭದಲ್ಲಿ ತಾವು ಈ ಶಿಬಿರ ಕೊಡಲಿಕ್ಕೆ ಯಾವ ರೀತಿ ರೆಡಿ ಆದ್ರಿ? ಕುಟುಂಬ ಅವರೆಲ್ಲ ಯಾವ ರೀತಿ ಸಪೋರ್ಟ್ ಮಾಡಿದ್ರು?
ಕುಟುಂಬದವರೆಲ್ಲ ಎಲ್ಲ ಬಟ್ಟೆ ಬರಿ ಪ್ಯಾಕ್ ಮಾಡಿ ಕ್ಲೀನಾಗಿ ಹೋಗಪ್ಪ ಅಂತ ದೇವ್ರಿಗೆ ಹರ್ಸಿ ಹೋಗಿ ಚೆನ್ನಾಗಿದ್ದು ಬನ್ನಿ ಅಂದ್ಬಿಟ್ಟು ಮನೇಲೆ ಕುಟುಂಬದೆಲ್ಲ ಕಳಿಸಿದ್ರು.
ಹ್ಮ್ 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 ಹ್ಮ್
ಮಾಹಿತಿ ಕೊಟ್ಟವರು ಮಹೇಶ್ ಅಂತ ಮುತ್ಕೊಂಡು ಆರೋಗ್ಯ ಕಾರ್ಯಕರ್ತರು.
ನಮ್ಮ ಆರೋಗ್ಯ ಕಾರ್ಯಕರ್ತರು. ಹ್ಮ್
ಹೋಗಿ ಬರ್ರಿ ಹೋಗ್ನಾರು, ಏನೂ ಇಲ್ಲ, ಹೋಗಿ ಕ್ಯಾಂಪ್ ಹೋಗಿ ಆರಾಮಾಗಿ ಇದ್ದು ನಿಮ್ಮ ಕುಟುಂಬ ಹಚ್ಚಿನ ಶಿಬಿರ ಇದೆ, ಚೆನ್ನಾಗಿ ನೋಡ್ಕೊ ಬನ್ನಿ, ಏನು ಭಯಪಡಬೇಡಿ, ಅಷ್ಟಿಲ್ಲದೆ ನಾವು ಕಳಿಸಲ್ಲ ಅಂತೆಲ್ಲ ನಮ್ಗೆ ಸಪೋರ್ಟ್ ಮಾಡಿ ಕಳಿಸಿದ್ರು.
ಹ್ಮ್ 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 ತಾವು ಎಲ್ಲಿ ಭಾಗವಹಿಸಿದಂಥದ್ದು ಶಿಬಿರಕ್ಕೆ?
ಚಿತ್ತಧಾಮ ಚಿತ್ತಧಾಮ
ಚಿತ್ತಧಾಮ. ಚಿತ್ತಧಾಮದಲ್ಲಿ ತಾವು ಈ ಶಿಬಿರವನ್ನು ಭಾಗವಹಿಸ್ತೀರ.
ಶಿಬಿರ ಭಾಗವಹಿಸಿದ್ರು.
ಈಗ ತಾವು ಈ ಶಿಬಿರಕ್ಕೆ ಹೊರಡ್ಲಿಕ್ಕೆ ತಾವು ತಮ್ಮ ಕುಟುಂಬದವರು ಹೇಳ್ದಂತೆ ಮನೆಯಿಂದ ಶಿಬಿರಕ್ಕೆ ಹೊರಡುವಂಥ ಸಂದರ್ಭದಲ್ಲಿ ತಮ್ಮ ಮನಸ್ಥಿತಿ ಹೇಗಿತ್ತು ಅಲ್ಲಿಗೆ ಹೋಗ್ಲಿಕ್ಕೆ?
ಹಾಂ, ಅಲ್ಲಿ ಹೋಗ್ಲಿಕ್ಕೆ ಹೋಗಲೇಬೇಕು, ಹೋಗಿ ನಾವು ಒಳ್ಳೇದಾಗಿ ಬರಬೇಕು, ಈ ಕುಡ್ತು ಚಟೆ ಬಿಟ್ಬಿಟ್ಟು ಬರಬೇಕು ಅಂತ ಹೋದೆ ಸರ್.
ಹ್ಮ್ ಹ್ಮ್
ಹೋದಾಗ ಅಯ್ಯೋ ಏನೋ ಒಂಥರ ಆಯಿತು, ಹೊಸ ಜಾಗ, ಅಯ್ಯೋ ಏನೋ ಒಂಥರ ಜೈಲ್ ಥರ ಇದೆಯಲ್ಲ ಅಂತ ಒಂದು ನೈಟ್ ಕಳೀತು.
ಹೊಸ ಹೊಸ ವ್ಯಕ್ತಿಗಳು. ಹ್ಮ್
ಮಾಮೂಲಿ ಜಾಗ ಬಿಟ್ಟೋಗೋದೇ ಬೇಡ ಅನಿಸ್ತು.
ಹ್ಮ್ ಹ್ಮ್ ಹ್ಮ್
ಹೋದಾಗ ಏನೂ ಇಲ್ಲ ಸರ್, ಎಲ್ಲ ಸ್ಟೇಟ್ಮೆಂಟ್ ಏನು ಕೊಂಡಿಲ್ಲ, ಎಲ್ಲ ನೇಮ್ ಗೇಮೆಲ್ಲ ಬರ್ಕೊಂಡ್ರು, ಆಧಾರ್ ಕಾರ್ಡು ನೇಮೆಲ್ಲ ಬರ್ಕೊಂಡು ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಬೆಳಗ್ಗೆಯಿಂದ ಎಲ್ಲ ಚೆಕಪ್ ಮಾಡಿ BP check, sugar test ಎಲ್ಲನೂ ಮಾಡಿ ಬೆಳಗ್ಗೆ
ಹ್ಮ್ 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 ನಿಮ್ಗೆಲ್ಲ ಏನು ಇರೋಕೆ ಸಮಸ್ಯೆ ಆಗಲಿಲ್ಲ?
ಸಮಸ್ಯೆ ಆಗಿಲ್ಲ ಸರ್. ಸಮಸ್ಯೆ ಹಾಂ, ಹೊಸ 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 ವ್ಯಕ್ತಿಗಳು ಏನು ಹಿಂಗಿದೆಯಲ್ಲ ಏನು ಅಷ್ಟೆ.
ಮೊದಲನೇ ದಿನ ಮಾತ್ರ ಸ್ವಲ್ಪ ಹೊಸ ಜಾಗ, ಹೊಸ ಹೊಸ ವ್ಯಕ್ತಿಗಳು, ಇವ್ರ ಜೊತೆ ಹೇಗಿರಬೇಕು ಅಂತ ಹೌದು. ಈಗ ಅದಾದ ನಂತರ 10 ದಿನಗಳ ಕಾಲ ತಾವು ಶಿಬಿರದಲ್ಲಿದ್ರಿ. ಪ್ರತಿದಿನ ಬೆಳಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲಗೋ ತನಕ ಏನೇನು ಕಾರ್ಯಚಟುವಟಿಕೆಗಳು ತಮ್ಮ ಹತ್ರ ಮಾಡಿಸ್ತಾ ಇದ್ರು? ಯಾರ್ಯಾರೆಲ್ಲ ತಮಗೆ ಬಂದು ಈ ಕುಡಿತದ ಬಗ್ಗೆ ಆಗಿರ್ಬೋದು ಉಪದೇಶವನ್ನ ಮಾಡ್ತಾ ಇದ್ರು?
ನಮಗೆಲ್ಲ ಟ್ರೈನಿಂಗ್ ಕೊಡ್ತಿರಲ್ಲ ಸರ್, ಬೆಳಗ್ಗೆನೂ ಅಂದ್ರೆ ಸಂಜೆನೂ ಕೊಡ್ತಿದ್ರು. ನಮ್ಗೆ 8 ಗಂಟೆ ಗಂಟು ತರಬೇತಿ ಕೊಡ್ತಿದ್ರು.
ಹ್ಮ್
8 ಗಂಟೆ 8 ಮೇಲೆ ಊಟ ಮಾಡ್ಕೊಂಡ್ರು ಬೆಳಗ್ಗೆ 4 ಗಂಟೆಗೆ ಯೋಗಾಸನ ಮಾಡಿಸ್ತಿದ್ರು ಬೆಳಗ್ಗೆ ಬಂದು.
ಹ್ಮ್ ಹ್ಮ್
ಯೋಗಾಸನ ಆದ ಮೇಲೆ ತಿಂಡಿ ತಿಂಡಿ ತಿನ್ಕೊಂಡು ಪುನಃ ಟ್ರೈನಿಂಗ್ ತಗೊಳೋರು, ಪುನಃ ಟ್ರೈನಿಂಗು, ಪುನಃ 12 ಗಂಟೆ ಟ್ರೈನಿಂಗು, ಆಮೇಲೆ ಮಧ್ಯಾಹ್ನ ಗಂಟ ರಿಸಲ್ಟ್ ಕೊಡ್ತಿದ್ರು.
ಹ್ಮ್ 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 ಅಲ್ಲಿ ಇದ್ದಂಥ ದಿನಗಳಲ್ಲಿ ತಮಗೆ ಕುಡಿಬೇಕು ಅಂತ ಏನಾದ್ರು ಅನ್ನಿಸ್ತಿದ್ದುಂಟಾ?
ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಜನಸಂದಣಿ ಚೆನ್ನಾಗಿತ್ತು ಸರ್. ಆಮೇಲೆ ಇದು ಯಾಕೆ ಎಲ್ಲ ಗೊತ್ತಾಯ್ತಲ್ಲ ಸರ್, ಅಲ್ಲಿ ತರಬೇತಿ ಮೇಲೆ ಡಿಪೆಂಡ್ ಆಯ್ತಲ್ಲ, ಚೆನ್ನಾಗಿ ತರಬೇತಿ, ತರಬೇತಿಲಿ ನಮ್ಗೆ ಅನುಭವ ಬಂತು.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳ್ತಾ ಇರೋದು ಮನದಟ್ಟಾಯ್ತಲ್ಲ ನಮ್ಗೆ, ಅದರಿಂದ ಸ್ವಲ್ಪ ಅದ್ರ ಮೇಲೆ ಗಮನ ಇಲ್ಲ.
ಹ್ಮ್ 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 ಹ್ಮ್
5 ಗಂಟೆಗೆ ಟಿಫನ್ನು, ಮಧ್ಯಾಹ್ನ ಊಟ, ಬೆಳಗ್ಗೆ ತಿಂಡಿ ಎಲ್ಲ ಚೆನ್ನಾಗಿ.
ಹ್ಮ್ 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 ಹ್ಮ್
ನಮ್ಮ ಅಧಿಕ ಅಲ್ಲಿ ಇರೋದೇ ಅಧಿಕಾರಿ ಚೆನ್ನಾಗಿ ನೋಡ್ಕೊತೀವಿ ಸರ್, ಯಾವುದೇ ತೊಂದರೆ ಇರ್ತಿಲ್ಲ.
ಹ್ಮ್ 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 ಊಟೋಪಚಾರ ಆಗಿರ್ಬೋದು, ವಾತಾವರಣ ಆಗಿರ್ಬೋದು, ಈ ಕುಡ್ತದ ಮೇಲೆ ತಮಗೆ ಮನಸ್ಸು ಬರ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ.
ಇಲ್ಲ ಸರ್, ಇಲ್ಲ ಸರ್, ಸಾಧ್ಯ ಆಗಲ್ಲ.
ಹ್ಮ್ ಹ್ಮ್ ಈಗ ತಮ್ಮಂತಾನೆ ಮೊದಲು ಈ ಕುಡಿತವನ್ನ ಮಾಡ್ತಿದ್ದು ಬಿಟ್ಟಿರೋಂಥವ್ರು ನಿಮ್ಮ ಶಿಬಿರಕ್ಕೆ ಬಂದು ಅವ್ರ ಜೀವನದ ಅನುಭವವನ್ನ, ಅವ್ರು ಪಟ್ಟಂಥ ಕಷ್ಟಗಳನ್ನ ತಮ್ಮ ಮುಂದೆ ಹೇಳ್ಕೊಂಡಾಗ ತಮಗೆ ತಮ್ಮ ಮನಸ್ಸಲ್ಲಿ ಎಷ್ಟೆಲ್ಲ ತಮ್ಮ ತಪ್ಪಿನ ಅರಿವಾಯ್ತಿತ್ತು?
ಆಯಿತು ಸರ್, ತಪ್ಪಾರು ಆಯಿತು. ನಾವು ಯಾಕೆ ಇಷ್ಟೆಲ್ಲ ಮಾಡ್ದಿದ್ದು ಹಿಂದೆಲ್ಲ ನಾವು ಮಾಡಿರೋ ತಪ್ಪುಗಳು ಹೇಳ್ಕೊಳಕ್ಕೆ ಆಗಲ್ಲ ಅಲ್ವಾ?
ಹ್ಮ್. ಹೌದು. ಹ್ಮ್.
ಅವೆಲ್ಲ ಮರ್ತು ಬಿಟ್ಟೆ ಇನ್ನು ಮುಂದಕ್ಕೆ ಹೋಗ್ಬೇಕು ಅನ್ನೋ ದಾರಿ ಇದೆ ಸರ್.
ಹ್ಮ್.
ಅವೆಲ್ಲ ಮರ್ತೇ ಬಿಡ್ಬೇಕು, ಅದು ಗ್ಯಾಪ್ಸಾಗೆ ಇಲ್ವಲ್ಲ.
ಹೌದು. ಈ 10 ದಿನಗಳ ಕಾಲ ತಾವು ಶಿಬಿರದಲ್ಲಿದ್ದು ಅಲ್ಲಿ ಯಾವುದೇ ರೀತಿಯ ಕುಡಿತವನ್ನ ಮಾಡದೆ ಅದ್ರ ಮೇಲೆ ಯಾವುದೇ ರೀತಿಯಂತ ಮನಸ್ಸು ತಮ್ಮಲ್ಲಿ ಮೂಡ್ಲಿಲ್ಲ ಕುಡಿಬೇಕು ಅಂತ.
ಮೂಡಲಿಲ್ಲ ಸರ್, ಅದೇನೋ ಅದೇ ಮೂಡೇ ಇಲ್ಲ ಅದು.
ಅಲ್ಲಿನ ವಾತಾವರಣ ಆಗಿರ್ಬೋದು, ವ್ಯಸನದಿಂದ ಮುಕ್ತರಾಗಿರೋ ತಮ್ಮ ಅನುಭವವನ್ನು ಹಂಚ್ಕೊಳ್ತದ್ದಾಗಿರ್ಬೋದು, ಸಾಕಷ್ಟು ಪ್ರಭಾವವನ್ನ ಬೀರುತ್ತೆ ತಮ್ಮ ಮನಸ್ಸಲ್ಲಿ.
ಹೌದು ಹೌದು ಸರ್, ಹೌದು.
ಜೊತೆಗೆ ಸ್ವತಃ ತಾವು ಕೂಡ ಈ ಕುಡಿತವನ್ನ ಬಿಡಬೇಕು ಅಂತ ಹೊರಟಿದ್ರಿಂದ ಇದು ತಮಗೆ ಕುಡಿತ ಬಿಡೋದು ಕಷ್ಟ ಆಗ್ಲಿಲ್ಲ.
ಆಗಲಿಲ್ಲ ಸರ್.
ಈಗ ಈ ರೀತಿ 10 ದಿನಗಳ ತರಬೇತಿಯನ್ನ ಮುಗಿಸಿ ಬಂದ ನಂತರ ಕಳೆದ 20 ವರ್ಷಗಳ ಜೀವನಕ್ಕೂ ಈ ಶಿಬಿರ ಆದಂಥ ಜೀವನಕ್ಕೂ ತಮ್ಮಲ್ಲಿ ಎಷ್ಟು ಬದಲಾವಣೆ ಆಗಿತ್ತು?
ಆಗಿದೆ ಸರ್, ಚೆನ್ನಾಗಾಗಿದೆ.
ಹ್ಮ್.
ಅವತ್ತಿನಕ್ಕೆ ಇವತ್ತಿಗೂ ನಾನು ಶಿಬಿರಕ್ಕೆ ಸೇರ್ತೋಟಿಂದ ಈಗ ಚೆನ್ನಾಗಿದೆ, ಆರಾಮ್ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ, ಇನ್ನು ಬೇಕಾಗೂ ಇಲ್ಲ, ಇನ್ನು ಮಾಡೋದು ಇಲ್ಲ.
ಹ್ಮ್. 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 ಈಗ ನಿಮ್ಮ ಕುಟುಂಬದವರೇ ಈ ಶಿಬಿರಕ್ಕೆ ಹೋಗ್ಲಿಕ್ಕೆ ಪ್ರೋತ್ಸಾಹ ನೀಡಿ ಕಳಿಸಿದ್ರು.
ಹೌದು ಸರ್, ಅದು
ಕುಡಿತವನ್ನ ಬಿಟ್ಟು ಶಿಬಿರದಿಂದ ಮನೆಗೆ ಬಂದಾಗ ಅವರು ನಿಮ್ಮ ಜೊತೆ ಯಾವ ರೀತಿ ಪ್ರತಿಕ್ರಿಯಿಸಿದ್ರು?
ಭಾರಿ ಖುಷಿ ಪಟ್ಟರು.
ಹ್ಮ್.
ಯಾಕಂದ್ರೆ ನಾವು ಹೇಳೋದು ಮಾತಿಗೆ ಬೆಲೆ ಕೊಟ್ಟು ಶಿಬಿರಕ್ಕೆ ಹೋಗಿ ಭಾಗವಹಿಸಿ ಅಲ್ವಾ, ನಾವು ಕಳಿಸೋದಕ್ಕೂ ನಮ್ಗೊಂದು ಗೌರವ ಸಿಕ್ತಲ್ಲ, ಒಳ್ಳೇದು ಆಯ್ತಲ್ಲ ಅಂದ್ಬಿಟ್ಟು ಖುಷಿಪಟ್ಟರು ಸರ್.
ಹ್ಮ್. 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 ಈಗ ಹೇಗಿದೆ ತಮ್ಮ ಆರೋಗ್ಯ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, 100ಕ್ಕೆ 100 ಆರೋಗ್ಯ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಹ್ಮ್.
ಅಲ್ಲಿಗೂ ವ್ಯತ್ಯಾಸ ಇದೆ ಚೆನ್ನಾಗಿ.
ಈಗ ಯಾವ ರೀತಿ ಆರೋಗ್ಯ ಸಮಸ್ಯೆ ಎದುರಾಗ್ತಾ ಇಲ್ಲ.
ಏನು ಸರ್?
ಅವಾಗ ಪ್ರತಿದಿನಕ್ಕೆ 500,000 ಕುಡಿತಕ್ಕೆ ಖರ್ಚು ಮಾಡ್ತಾ ಇದ್ರಿ, ಮಾಡಿದ ಕೆಲಸದಲ್ಲಿ ದುಡ್ಡೆಲ್ಲ ಅಲ್ಲಿಗೆ ಹೋಗ್ತಾ ಇತ್ತು.
ಖಂಡಿತ ಖಂಡಿತ ಸರ್, ಖಂಡಿತ ಸರ್, ಉಳಿತಾಯ ಆಗ್ತಾದೆ
ಈಗ ಅದೊಂದು ಉಳಿತಾಯ ಆಗ್ತಾ ಇದೆ ತಮ್ಗೆ. ಈಗ ಹೇಗಿದೆ ಜೀವನ ಒಟ್ಟಾರೆಯಾಗಿ ಎಷ್ಟು ವರ್ಷಗಳ ಜೀವನಕ್ಕೆ ಹೋಲ್ಸ್ಕೊತಂದ್ರೆ?
ಜೀವನ ಚೆನ್ನಾಗಿದೆ ಸರ್, ಜೀವನ ಚೆನ್ನಾಗಿದೆ.
ಹ್ಮ್.
ಇನ್ನು ಮುಂದೆ ಚೆನ್ನಾಗಿರ್ತೀವಿ ಅಂತ ಧೈರ್ಯ ಇದೆ ಸರ್. ನಮ್ಮ ಆತ್ಮದಲ್ಲಿ ಹೇಳ್ಬಿಡ್ತಾರೆ ಅದು, ಇನ್ನು ಮುಂದೆ ಚೆನ್ನಾಗಿರ್ತೀವಿ ಅಂತ,
ಹಾ, ಮುಂದೆ ಇನ್ಯಾವ ರೀತಿ ಬದುಕಬೇಕು, ಜೀವಿಸ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಬದುಕಬೇಕು, ಜೀವನಿಸ್ಬೇಕು, ಚೆನ್ನಾಗಿರ್ಬೇಕು ಅಂತೆಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಈಗ ಅದೇ ರೀತಿ ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದ್ರೆ ಈ ಗ್ರಾಮೀಣ ಭಾಗದಲ್ಲಿ ಈ ರೀತಿ ಕುಡಿತ ಅನ್ನೋದು ಒಂದು ಮನೆಯ ಸದಸ್ಯ ಕುಡಿತವನ್ನ ಮಾಡೋದ್ರಿಂದ ಇಡೀ ಕುಟುಂಬಕ್ಕೆ ಅದು ದೊಡ್ಡ ಒಂದು ಸಮಸ್ಯೆ ಆಗಿದೆ. ಆ ಸಮಸ್ಯೆನ ಆ ವ್ಯಕ್ತಿ ಎದುರಿಸೋದ್ರ ಜೊತೆಗೆ ಆ ಕುಟುಂಬನೂ ಅವನಿಂದ ಸಮಸ್ಯೆನ ಎದುರಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಕುಡಿತ ಮಾಡ್ತಿರೋಂಥವ್ರಿಗೆ, ಈ ಮದ್ಯಪಾನಕ್ಕೆ ಬಲಿಯಾಗಿರೋಂಥವ್ರಿಗೆ ತಾವು ತಮ್ಮ ಅನುಭವದ ಮುಖಾಂತರ ಏನು ಹೇಳಕ್ ಇಷ್ಟಪಡ್ತೀರಾ?
ನಾವು ಹೇಳ್ತೀನಿ ಸರ್ ಬೇರೆಯವ್ರಿಗೂ, ಇನ್ನು ನಮ್ಗೆ ಈ ಥರ ಆಗಿದೆ, ನೀವು ಚೆನ್ನಾಗಿರಿ ಅಲ್ವಾ, ಆಗೋದು ಬೇಡ ಅಲ್ವಾ ಅಂತ ನಾವು ಅವ್ರಿಗೆಲ್ಲ ನಾವೇ ತರಬೇತಿ ಕೂಡ ಮಟ್ಟದಲ್ಲಿದ್ದೀವಿ ಸರ್ ಈಗ.
ಹ್ಮ್. ಹ್ಮ್. ಹೌದು. ಈಗ ಹ್ಮ್.
ಯಾಕಂದ್ರೆ ನಮ್ಗೆ ಅನುಭವ ಇದೆಯಲ್ಲ, ಗೊತ್ತಾಯ್ತಲ್ಲ.
ಹ್ಮ್.
ಈಗ ಸಾಮಾನ್ಯವಾಗಿ ನಮ್ಮಲ್ಲೇ ಕೇಳ್ತಾ ಇದ್ದಾರೆ ಸರ್, ಶಿಬಿರಕ್ಕೆ ಡೇಟ್ ಹೇಳಿ ನಾವು ಬರ್ತೀವಿ ಗ್ರಾಮದವರು.
ಹ್ಮ್. ನಿಮ್ಮ ಗ್ರಾಮದವ್ರೆ. ಹ್ಮ್.
ಈಗ ನನ್ನ ಚೆನ್ನಾಗಿದ್ದೀನಲ್ಲ ಅದು ನೋಡ್ಬಿಟ್ಟು ಅವರೇ ಖುಷಿ ಪಡ್ತಾರ, ನೋಡಪ್ಪ ಚೆನ್ನಾಗಿದೆಯಾ, ನಮ್ಮನ್ನು ಒಂದು ನಾಲ್ಕು ಜನ ತಗೋ ಸೇರಿಸು ಅಲ್ಲಿ.
ಹೌದು. ಹ್ಮ್. ನಮ್ಗೊಂದು ಒಳ್ಳೇದಾಗ್ಲಿ. ಹ್ಮ್.
ಈಗ ಹಂಚ್ಕೊಂಡಾಗ ಗೊತ್ತಾಯ್ತು, ಮಾಹಿತಿ ಸಿಗ್ತದೆ.
ಹ್ಮ್.
ಈ ರೀತಿ ಶಿಬಿರಗಳು ನಡೆಯೋದ್ರಿಂದ, ಈ ಶಿಬಿರದಲ್ಲಿ ಭಾಗವಹಿಸೋದ್ರಿಂದ ಎಷ್ಟೆಲ್ಲ ಅನುಕೂಲ ಆಯ್ತು ಈಗ?
ಅನುಕೂಲ ಆಯ್ತು ಸರ್, 100% ಅನುಕೂಲ ಆಯಿತು.
ಹ್ಮ್
ಬೇರೆಯವ್ರನ್ನ ಹೇಳ್ತೀನಿ ಸರ್ ನಾನು, ಬೇಡಪ್ಪ ಎಲ್ಲ ಚೆನ್ನಾಗಿದೆ ಹೋಗಿ ನಮ್ಮಂಗೆ ಆಗಿ ಅಂತ ಹೇಳೋ ಶಕ್ತಿ ಬಂದಿದೆ ಸರ್.
ಹ್ಮ್ ಹ್ಮ್ ಹ್ಮ್. ಬಹಳ ಸಂತೋಷ ಪರಶಿವಪ್ಪ ಅವರೇ, ಇಷ್ಟೊತ್ತು ನಮ್ಮ muktha vysana baduku hasana ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ 20 ವರ್ಷಗಳಿಂದ ಮಾಡ್ತಾ ಇದ್ದಂಥ ಕುಡಿತದ ಅನುಭವ ಆಗಿರ್ಬೋದು, ಈ ಕುಡಿತವನ್ನು ಮಾಡೋದಕ್ಕೆ ಯಾವ ರೀತಿ ಎಲ್ಲ ಶುರು ಮಾಡ್ತೀರಾ, ಕುಡಿತವನ್ನು ನಿರಂತರವಾಗಿ ಮಾಡ್ತಾ ಮಾಡ್ತಾ ತಮ್ಮಲ್ಲಿ ಯಾವ ರೀತಿಯಾದಂಥ ಆರೋಗ್ಯ ಸಮಸ್ಯೆಗಳು ಎದುರಾಯಿತು, ಸಮುದಾಯದಲ್ಲಿ ತಮ್ಮ ಸಮಸ್ಯೆಗಳು ಏನೆಲ್ಲ ಎದುರಿಸ್ತಾ ಬಂದ್ರಿ, ಕುಟುಂಬದಲ್ಲಿ ತಮ್ಮಿಂದ ಎಷ್ಟೆಲ್ಲ ಸಮಸ್ಯೆಗಳನ್ನ ಕುಟುಂಬದ ಸದಸ್ಯರು ಎದುರಿಸ್ತಾ ಬಂದರು, ಕೊನೆಗೆ ಈ ಕುಡಿತವನ್ನು ಬಿಡಬೇಕು ಅನ್ನೋ ಒಂದು ದೃಢ ನಿರ್ಧಾರವನ್ನು ತಾವು ಮಾಡಿ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ನಡೆಸಂಥ ಮದ್ಯವರ್ಜನ ಶಿಬಿರಕ್ಕೆ ತಾವು ಭಾಗವಹಿಸಿದಂಥ ಅನುಭವ ಆಗಿರ್ಬೋದು, ಅಲ್ಲಿ ತಮ್ಮ ಮನೆ ಪರಿವರ್ತನೆಯಾಗಿ ಪ್ರಸ್ತುತ ಯಾವ ರೀತಿಯಾದ ಕುಡಿತವನ್ನು ಬಿಟ್ಟು ಉತ್ತಮವಾದ ಜೀವನವನ್ನು ನಡೆಸ್ತಾ ಇದ್ದೀರಾ, ಈ ಕುಡಿತವನ್ನು ಬಿಟ್ಟು ಒಂದು ಉತ್ತಮ ಸಾಮರಸ್ಯ ಜೀವನವನ್ನು ನಡೆಸೋ ನಿಟ್ಟಿನಲ್ಲಿ ಪ್ರತಿಯೊಂದು ಗ್ರಾಮೀಣ ಭಾಗದ ಸಾರ್ವಜನಿಕರಾಗಿರ್ಬೋದು, ಅಲ್ಲಿನ ಜನರು ಈ ಕುಡಿತ ಬಿಡುವಂಥ ಶಿಬಿರವನ್ನು ಭಾಗವಹಿಸೋ ನಿಟ್ಟಿನಲ್ಲಿ ಏನೆಲ್ಲ ಅನುಕೂಲಗಳನ್ನ ಪಡ್ಕೋಬೋದು ಅನ್ನೋದು ಕುರಿತು ತಮ್ಮ ಅನುಭವದ ಮುಖಾಂತರ ಒಂದಷ್ಟು ಉಪಯುಕ್ತ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ muktha vysana baduku hasana ಕಾರ್ಯಕ್ರಮದಲ್ಲಿ Saragur ತಾಲೂಕಿನ kurnegala ಗ್ರಾಮದ ಶ್ರೀಯುತ ಪರಶಿವಪ್ಪರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ. ಇದಾಗಿತ್ತು ಇವತ್ತಿನ ನಮ್ಮ muktha vysana baduku hasana ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಮುಕ್ತ ವ್ಯಸನಿಯ ಅನುಭವದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani. ನಮಸ್ಕಾರ.